ಯಾಕಪ್ಪ ಒಳ ಬಂದ ತಕ್ಷಣ ಟಗ್ ಅಂತ
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ನೋಡ್ರಿ ನಮ್ಮ ಸೈಟ್ ಎದುರುಗಡೆ ಹೇಳಿದ್ನಲ್ಲ ಎರಡು ಮನೆ ಕಟ್ಸತ್ತಾರ ಅಂತೇಳಿ. ಸೊ ಅವ್ರು ಆಲ್ರೆಡಿ ತಳ ಪುಟ್ಟಿಂಗ್ ಹಾಕಿ ಇವಾಗ ಕಾಲಮ್ ಹಾಕ್ಯಾರ. ಕಾಲಮಿಗೆ ಆಲ್ರೆಡಿ ನಿನ್ನೇನು ಅನ್ಸುತ್ತೆ ಮೋಸ್ಟ್ಲಿ ಇದನ್ನು ತುಂಬ್ಯಾರ, ಏನ ಕಾಲಮಿಗೆ ಸಿಮೆಂಟ್ ಹಾಕ್ಯಾರ ಆಲ್ರೆಡಿ. ಆ ಕಡೆ ಇನ್ನೂ ಎಷ್ಟಿರೋ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನೈದು ಕಾಲಮ್ ಹಾಕ್ಯಾರ ಇವಾಗ. ಇನ್ನೂ ಅದಾವ ಆ ಕಡೆ ಸೈಡ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇನ್ನೊಂದು ಎಂಟು ಎಂಟರಿಂದ ಒಂಬತ್ತು ಕಾಲಮ್ಸ್ ಇನ್ನೂ ಹಂಗೆ ಅದಾವು. ಅದು ಮೋಸ್ಟ್ ಪ್ರಾಬ್ಲಿ ಇದನ್ನೆಲ್ಲ ಉಚ್ಕೊಂಡು ಆದ ಮ್ಯಾಗ ಆಮೇಲೆ ಆ ಕಡೆ ಸೈಡ್ ಹಾಕೋಬೋದು ಅನ್ಸುತ್ತೆ. ಸೊ ಮೋಸ್ಟ್ಲಿ ಅವ್ರಿಗೆ ಹದಿನೈದು ಅಷ್ಟೇ ಸಿಕ್ಕಿರ್ಬೋದು. ಅವರು ಇಪ್ಪತ್ನಾಲ್ಕು ಕಾಲಮ್ ಅಲ್ಲ, ಅಂದ್ರೆ ಒಂದು ಮನೆ ಹನ್ನೆರಡು ಎರಡು ಮನೆ ಕಟ್ಸತ್ತಲ್ಲ, ಸೊ ಇಪ್ಪತ್ನಾಲ್ಕು ಕಾಲಮ್. ಸೊ ಹದಿನೈದು ಹಾಕ್ಯಾರ ಇವಾಗ, ಉಳ್ದಿದ್ದು ನಾಳೆ ಅಥವಾ ನಾಡ್ದು ಹಾಕೋಬೋದು. ಸೊ ಇವತ್ತಂತೂ ಸಾಯಂಕಾಲ ಅನ್ಸತ್ತೆ ಉಚ್ಚಬಹುದು ಅಂತ ಅಂದ್ಕೊಂಡಿದ್ದೀನಿ, ಮಧ್ಯಾಹ್ನದ ಸಾಯಂಕಾಲ ಉಚ್ಚಬಹುದು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಉಚ್ಕೊಂತಾರಪ್ಪ ಅಂದ್ರೆ ಹೊಳ್ಳಿ ಆ ಕಡೆ ಕಟ್ಕೊಂತಾರೆ. ಕಟ್ಕೊಂಡು ನಾಳೆ ಆ ಕಡೆ ಸೈಡು ಒಂದಿಷ್ಟು ಕಾಲಮ್ಗೆ ಒಂದು ಎಂಟರಿಂದ ಒಂಬತ್ತನ ಹತ್ತು ಕಾಲಮ್ ಅದಾವು, ಅವನ್ನ ಹಾಕೊಂಡ್ಬಿಡ್ತಾರೆ ಆಮೇಲೆ. ಸೊ ನೋಡ್ಬೋದು ನೀವು, ಇವರು ಸಿಕ್ಕಾಪಟ್ಟೆ ಮತ್ತಷ್ಟು ಇನ್ನಷ್ಟು ಹೋಗ್ಬೇಕು. ಆ ಕಡೆ ಮಣ್ಣು ದಾರಿ ಇತ್ತಲ್ಲ, ಅದನ್ನು ತುಂಬ್ಕೊ ತುಂಬ್ಕೊಂಬಿಟ್ರೆ ಅಂದರೆ ಕಲ್ಲು ಹಾಕೊಂಬಿಟ್ರೆ ನೋಡಿ ಇಷ್ಟು ತಗೊಂಡ ಕಲ್ಲು ಅಷ್ಟೆಲ್ಲ ಕಲ್ಲು ಅಕ್ಷರ ಎಲ್ಲ ಬರೋಬ್ಬರಿ ಸ್ಟಾಕ್ ಮಾಡ್ಕೊಂಡು ನೋಡ್ಬೋದು ನೀವು. ಆ ಕಡೆ ಸೈಡ್ ಕಲ್ಲದು ಸ್ಟಾಕ್ ಮಾಡಿಕೊಂಡು ಆ ಕಡೆ ಮಣ್ಣು ಸ್ಟಾಕ್ ಮಾಡ್ಕೊಂಡೆಲ್ಲ ಮನೆ ಕಟ್ಸಾತ್ತಾರ ಇವರು ಪದ್ಧತಿ ರೀ. ನಮಗೆ ಬೇಕು ಬೇಕಾದಾಗ ಒಂದು ಟ್ರಿಪ್ ಎರಡು ಟ್ರಿಪ್ ಹಾಕ್ಸ್ಕೊಂತೀವಲ್ಲ, ಹಂಗೆ ಮಾಡತ್ತಿಲ್ಲ, ಒಮ್ಮೆ ಹಾಕಿಸ್ಕೊಂಡು ಇದು ಮಾಡತ್ತಾರ. ಅಂದ್ರೆ ಇವರು ಕಾಂಟ್ರಾಕ್ಟರ್ ಅದಾರ, ಅದು ಗೊತ್ತೈತಿ ಹೆಂಗೆ ಏನು ಮಾಡ್ಬೇಕು ಅನ್ನೋದು. ಸೊ ಅವರ ಕಟ್ಸಾತ್ತಾರ ಮನೆ, ಬಾಡಿಗೆ ಪರ್ಪಸ್ ಕಟ್ಸಾತ್ತಾರ. ಸೊ ಇವ್ರು ಇವ್ರದಂತೂ ಇವಾಗ ಕಾಲಮ್ ಆಗೈತಿ ನೋಡೋಣ. ಆ ಕಡೆ ಅವ್ರದ್ದು ಆಲ್ರೆಡಿ ಪ್ಲಿಂತ್ ಬೀಮ್ ಕಟ್ಟ್ಯಾರ. ಇದು ಪ್ಲಿಂತ್ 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 ಬೀಮ್ ಎಲ್ಲ ಕಟ್ಟಿ ಹಾಕಿದಂಗೆ ಅದ್ರ ಸಿಮೆಂಟ್ ಮೋಸ್ಟ್ಲಿ ಇನ್ನೊಂದು ಅದ್ರ ಬಾಜು ಮನಿದು ಮಾಡತ್ತಾರ ಅನ್ಸತ್ತೆ. ಈಗ ಸದ್ಯಕ್ಕಂತೂ ಈ ಒಂದು ವಾರದಿಂದ ಯಾರು ಅಷ್ಟು ಆಲ್ಮೋಸ್ಟ್ ಈ ಈ ಲೇಔಟ್ನಾಗ ಯಾರೂ ಅಷ್ಟೊಂದು ಕೆಲ್ಸಕ್ಕೆ ಯಾರೂ ಬಂದಿಲ್ಲ. ಇವ್ರದ್ದು ಒಂದು ಮೂರಾರು ದಿನ ಆತು ಲಿಂಟಲ್ ಬಡ್ಕೋಕೊಂತಾರೆ, ಲಿಂಟಲ್ ಮ್ಯಾಗ ಬಡ್ಕೋಕೊಂತಾರೆ. ಸೊ ಅದು ಆತಪ್ಪ ಲಿಂಟಲ್, ಅವ್ರು ಲಿಂಟಲ್ ಆತಪ್ಪ ಅಂದ್ರೆ ಆವಾಗ ಒಂದು ಇನ್ನೊಂದು ಒಂದು ಎರಡು ಅಡಿ ಕಟ್ಕೊಂಡು ಆಮೇಲೆ ಸ್ಲ್ಯಾಬ್ ಹಾಕೊಂಡ್ಬಿಡೋದು. ಮೋಸ್ಟ್ಲಿ ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ಅವಾಗ ಇವ್ರದ್ದು ಸ್ಲ್ಯಾಬ್ ಆಗಬಹುದು ಅನ್ನುವಂಥದ್ದು ಅಂದಾಜು ಹೇಳತ್ತೀನಿ ನಮ್ಗೆ, ಕನ್ಫರ್ಮ್ ಇಲ್ಲ, ಬಟ್ ಆಗ್ಬೋದು ಅಂತ ನಾನು ಅನ್ಕೊಂಡಿನಿ. ಬರ್ರಿ ನೋಡೋಣ ಎಷ್ಟು ಬಡ್ದಾರ ಲಿಂಟಲ್ ಅಂಥೇಳಿ. ನೋಡ್ರಿ ಸೈಡಿಗೆ ಇವಾಗ ಕಂಪೌಂಡ್ ಕಟ್ಸತ್ತಾರ ನೋಡ್ರಿ. ಇದು ಇಲ್ಲಿ ತನಕ ಮತ್ತೆ ಕಂಪೌಂಡ್ ಬರುತ್ತೆ ಹೊಳ್ಳಿ.
ನೋಡ್ಬೋದು, ಎಲ್ಲ ಬಡ್ಕೊಂಡಾರ. ಇನ್ನೂ ಇಲ್ಲಿ ಬಡ್ಕೋಬೇಕು, ಇಲ್ಲಿ ಬಡ್ಕೋಬೇಕು, ಇಲ್ಲೆಲ್ಲ ಬಡ್ಕೊಂಡಾರ. ಇದು ಸರ್ಜಾ ಇದೆ, ಸ್ವಲ್ಪ ಮುಂದೆ ಸರ್ಜಾ ಮಾಡ್ಕೊಂಡಾರ. ಇದು ಸರ್ಜಾ ಇದೆ, ಸ್ವಲ್ಪ ಮುಂದೆ ಸರ್ಜಾ ಮಾಡ್ಕೊಂಡಾರ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ.
ಈ ಕಡೆ ಸೈಡಲ್ಲೇ, ಈ ಕಡೆ ಸೈಡ್ ಇಲ್ಲಿ ಮಾಡ್ರ ಸರ್ಜಾ. ಈ ಸೈಡ್ ಹಿಂಗೆ ಹಿಂಗೆ ಮಾಡ್ರ ಎಲ್ ಶೇಪ್ ಸರ್ಜಾ. ಇದು ಇದು ಮ್ಯಾಗ ಸ್ಟೋರೇಜ್ ಮಾಡ್ಕೊಂತಾರೆ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ಆಲ್ರೆಡಿ ಹಾಕೊಂಬಿಟ್ರೆ ನೋಡ್ರಿ. ಇದ್ರ ಮ್ಯಾಗ ಇವಾಗ ಹಾಕ್ಬಿಡ್ತಾರೆ ಸಿಮೆಂಟ್. ಅದು ಮ್ಯಾಗ ಈ ಥರ ಬಾಕ್ಸ್ ಆಗ್ಬಿಡುತ್ತೆ ಪೂರ. ಅದ್ರ ಮ್ಯಾಗ ಸ್ಲ್ಯಾಬ್ ಬರ್ತಲ್ಲ, ಒಂದು ಸ್ಟೋರೇಜ್ ಟೈಪ್ ಆಗ್ಬಿಡುತ್ತೆ. ಇವಾಗ ಸದ್ಯಕ್ಕೆ ಎಲ್ಲ ಕಡೆನೂ ಇವಾಗ ಚೇರೆಕಲ್ಲಲ್ಲೂ ತುಂಬ ಜನ ಕಟ್ಸಾತ್ತಾರ ನೋಡ್ರಿ. ನೀವು ಕಟ್ಟಿಸ್ಬೋದು ಚೇರೆಕಲ್ಲಲ್ಲಿ. ಇಲ್ಲೇ ಈ ಕಡೆ ಸೈಡ್ ಬಿಡ್ಸ್ಯಾರ ಸರ್ಜಾ. ಈ ಬೆಡ್ರೂಮಿಂದ ಇದೆ, ಇದನ್ನು ಕೂಡ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡ್ರೆ ಈ ಕಡೆ ಸೈಡ್. ಯಾಕಪ್ಪ ಒಳ ಬಂದ ತಕ್ಷಣ ಟಗ್ ಅಂತ
ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಇದನ್ನೇನ ಈ ಕಡೆ ಒಂದು ಬಾಗಲ ಮಾಡ್ಕೊಂಡು ಈ ಕಡೆ ಒಂದು ಸ್ಟೋರೇಜ್ ಮಾಡ್ಕೊತೀನಿ ತನ ತನ ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಇದು ತುಂಬಾ ಪ್ಲ್ಯಾನ್ ಚೇಂಜ್ ಆಗೋದೈತಿ ಈ ಮನಿದು. ಸದ್ಯಕ್ಕಂದ್ರೆ ಇದೊಂದು ಸಿಟೌಟ್, ಇದೊಂದು ಹಾಲ್, ಇದಂತೂ ಫಿಕ್ಸ್ ಇರುತ್ತೆ. ಪೂಜಾ ರೂಮ್ ಒಂದು ಕನ್ಫ್ಯೂಷನ್ ಆಗದಾರ ಅವ್ರೆ. ಅಂದ್ರೆ ಇದು ಕಿಚನ್ ಅಲ್ಲ, ಕಿಚನ್ನಾಗ ಇಲ್ಲಿ ಮಾಡಿದರೆ ಏನಾಗುತ್ತೆ, ಸಣ್ಣದಾಗತ್ತೆ ಕಿಚನ್ ಅನ್ನೋ ಸಂಬಂಧ. ಇದು ನೋಡಿ ಒಂದು ಇಟ್ಟಾಗಿ ಹಚ್ಚಿ ಬಿಟ್ಬಿಟ್ರೆ ಅವಾಗ ಈ ದಿಕ್ಕಿಗೆ ಮಾಡ್ಬೇಕು. ಇಲ್ಲಿ ಬಿಟ್ರೆ ಇಲ್ಲಿ ಮಾಡಕ್ಕೆ ಇಲ್ಲೂ ಮಾಡ್ಬೋದು, ಬಟ್ ಮೂಲಿಗೆ ಅದು ಆ್ಯಕ್ಚುಲಿ ಅದು ವಾಸ್ತು ಬರೋದು. ಸೊ ಇಲ್ಲಿ ಮಾಡ್ಬೇಕಾಗತ್ತೆ, ಹಾಲ್ನಾಗ ಇಲ್ಲಿ ಮಾಡ್ಬೇಕಾಗತ್ತೆ, ಅದು ಎಂಟ್ರೆನ್ಸಿಗೆ ಆಗ್ಬಿಡುತ್ತಲ್ಲ. ಸೊ ಅದೇನಾಗತ್ತಪ್ಪ ಅಂದರೆ ಹಿಂಗೆ ಎಂಟ್ರೆನ್ಸಿಗೆ ಆಗ್ಬಿಡುತ್ತಲ್ಲ, ಆ ಸಂಬಂಧ ಬ್ಯಾಡ ಅಂತಂದ್ರೆ ಸೊ ಇಲ್ಲಿಯೂ ಮಾಡೋಕ್ಕೆ ಆಗಲ್ಲ, ಸಣ್ಣದಾಗತ್ತೆ. ಸೊ ಅದಕ್ಕೆ ಇನ್ನೂ ಕನ್ಫ್ಯೂಷನ್ ಆಗದಾರ ಅವ್ರು. ಸದ್ಯಕ್ಕಂತೂ ಸ್ಲ್ಯಾಬ್ ತನ ಸ್ಲ್ಯಾಬ್ ಅಲ್ರಿ, ಮುಂದೆ ಯೋಚನೆ ಮಾಡೋಣಂಥದ್ದು ಏನು ಕಟ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಯಾರ. ಮೋಸ್ಟ್ ಪ್ರಾಬಲಿ ಇಲ್ಲೇ ಒಂದು ಈ ಕಟ್ಟಿ ಟೈಪ್ ಮಾಡಿ ಒಂದು ಗ್ರಾನೈಟ್ಲೆ ಒಂದು ಒಂದು ಇದನ್ನು ಮಾಡ್ಕೊಂಡು ಪಾರ್ಟಿಷನ್ ಮಾಡ್ಕೊಂಡು ಇಲ್ಲೇ ಮಾಡ್ಕೋಬೋದು ಅಂತ ಅನ್ಸುತ್ತೆ ನನಗೆ ಪ್ರಕಾರ. ಗೊತ್ತಿಲ್ಲ ಏನಾಗತ್ತೆ ಅಂತೇಳಿ ನೋಡು, ನಾನು ಅಪ್ಡೇಟ್ ಕೊಡ್ತೀನಿ ನಿಮಗೆ ಮುಂದೆ. ಇನ್ನೇನು ಇನ್ನೊಂದು ತಿಂಗಳದಾಗ, ಒಂದೂವರೆ ತಿಂಗಳದಾಗ ಆಗ್ಬಿಡುತ್ತೆ ಸ್ಲ್ಯಾಬ್ ಇವ್ರದ್ದು. ನಮ್ಮದು ಇನ್ನೂ ಒಂದೊಂದೂವರೆ ತಿಂಗಳಿಗೆ ಎಲ್ಲಿಗೆ ಬಂದಿರುತ್ತೆ ಅನ್ನೋ ಪರಿಸ್ಥಿತಿ. ನಮ್ದು ಇನ್ನೊಂದು ಮೂರು ತಿಂಗಳು ಬೇಕು ಹೆಚ್ಚು ಕಮ್ಮಿ ನಮ್ದು ಕಟ್ಟಬೇಕಂದ್ರೆ. ಇರಲಿ, ಇನ್ನೊಂದು ಆ ಕಡೆ ಸೈಟ್ ಅಂತ ಹೇಳಿದ್ನಲ್ಲ, ಆ ಸೈಟಿಂದ ಟ್ಯಾಂಕಿ ತೋರಿಸ್ತೀನಿ ತಡ್ರಿ ನಿಮಗೆ. ಅವ್ರದ್ದು ಮಸ್ತ್ ಆಗೈತಿ, ಸೇಮ್ ಇಬ್ಬರದು ಸ ಒಂದೇ ದಿನನೇ ಆಗೈತಿ. ಬಟ್ ಒಂದು ಚೂರು ಮುಂದೆ ಹೋಗ್ಯಾರ ಅವರು, ನಮ್ಗೆ ಲೇಟಾಗಿ ಸ್ಟಾರ್ಟ್ ಮಾಡ್ಯಾರ, ಬಟ್ ನಮ್ಗೆ ಸ್ವಲ್ಪ ಮುಂದೆ ಹೋಗ್ಯಾರ ಅಷ್ಟೇ. ಇರಲಿ ಬರ್ರಿ ನೋಡು, ನಿಮ್ಗೆ ಆ ಟ್ಯಾಂಕಿನೂ ತೋರಿಸ್ತೀನಿ ನೋಡ್ರಿ. ಇವ್ರದ್ದು ಮನಿ ಟ್ಯಾಂಕಿ ಹೆಂಗೈತೆ ಅಂತೇಳಿ. ಇನ್ನೂ ನೀರು ಹೊಡೆದಿಲ್ಲ ನಾವು, ಇನ್ನೂ ಬಂದಿಲ್ಲ ನೀರು ಹೊಡ್ಯಾಕೆ. ಅವ್ರು ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ಕೊತಾರೆ, ಅದಕ್ಕೆ ಹೈಟ್ ಆಗಿಲ್ಲ ಇವ್ರದ್ದು. ತಡಿ ವೈಡ್ ಆ್ಯಂಗಲ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು ಇವಾಗ ಇವ್ರದ್ದು ಹೆಚ್ಚು ಕಮ್ಮಿ ಎರಡೂವರೆ ಟ್ಯಾಂಕರ್ಕಿಂತ ಜಾಸ್ತಿ ಹಿಡಿತೈತೆ ಅನ್ಸುತ್ತೆ ಅವ್ರದ್ದು ನೀರು. ಯಾಕಂದ್ರೆ ಅದು ಅಗಲಿಗೆ ಭಾಳ ಐತಿ, ಹಿಂಗೆ ಹಿಂಗೆ ಡೆಪ್ತ್ ಅಷ್ಟು ಇಲ್ಲದೆ ಇದ್ರೂ ಡೆಪ್ತು ಹೆಚ್ಚು ಕಮ್ಮಿ ಐತಿ, ಒಂದು ಏಳು ಏಳರಿಂದ ಎಂಟು ಫೀಟ್ ಐತಿ ಅಂತ ಅನ್ಸುತ್ತೆ. ಏಳು ಅಂತೂ ಐತಿ, ಏಳರಿಂದ ಎಂಟು ಫೀಟ್ ಅಂತೂ ಐತಿ, ಅದಕ್ಕೆ ಜಾಸ್ತಿ ಇಲ್ಲ. ಬಟ್ ಉದ್ದ ಅಗಲ ಜಾಸ್ತಿ ಐತಿ ಇವ್ರದ್ದು. ನೋಡಿರಿ ಇವ್ರದ್ದು ಕಾಲಮ್ ಬಂದೈತಿ, ಅವ್ನು ಕಟ್ಟಿ ಕಟ್ಕೊಂಡ್ರೆ ಸಣ್ಣದು. ನೀವು ಆಲ್ರೆಡಿ ಮಣ್ಣು ಹಾಕಿ ನೀರು ಬಿಟ್ಟಾನ, ಎಲ್ಲ ನೀರು ಎಳ್ದೈತಿ, ಸಾರಿ ಮಣ್ಣು ಎಳ್ದೈತಿ, ನೀರು ಬಿಟ್ಬಿಟ್ಟು. ಸೊ ಅಲ್ಲಿ ತಂದ ನೋಡ್ರಿ ಕರ್ಸು ಇವತ್ತು ಇವತ್ತು ಹಾಕ್ಸ್ಬೋದು ಅನ್ಸುತ್ತೆ. ಇವತ್ತು ನಾಳೆ ಕರ್ಸು ಹಾಕ್ಸಿಬಿಟ್ನಪ್ಪ ಅಂದ್ರೆ ಮ್ಯಾಗ ಅದಕ್ಕೊಂದು ಒಂದು ಟ್ಯಾಂಕರ್ ಎರಡು ಟ್ಯಾಂಕರ್ ನೀರು ಬಿಡಿಸ್ಬಿಟ್ನಪ್ಪ ಅಂದ್ರೆ ಒಂದು ಕೆಲಸ ಮುಗೀತು. ಇನ್ನೇನು ಬೀಮ್ ಹಾಕೊಂಬಿಡೋದು ಅಷ್ಟೇ. ಇದು ಮ್ಯಾಗ ಬೆಡ್ ಹಾಕ್ಸೋದು, ಬೆಡ್ ಹಾಕಿಸಿ ನೀರು ಬಿಡೋದು. ಸೊ ನಾ ಈ ಈ ಒಂದು ಸೈಟ್ ನಮ್ಮ ಸೈಟು ಎರಡೂ ಒಂದೇ ದಿನ ಈ ಗೊರ್ಲಿದ ಔಷಧ ಹೊಡೆಸ್ಬೇಕಂತ ಮಾಡೀವಿ. ನೋಡೋಣ ಏನಾಗತ್ತೆ ಅಂತೇಳಿ. ನಮ್ದು ಇನ್ನೂ ಬಂದಿಲ್ಲ, ನಮ್ದು ಬಡ ಬಡ ಮಾಡಿಸ್ಬೇಕು. ಇನ್ನೊಂದು ಎರಡು ಮೂರು ದಿನ ಅನ್ನೋಷ್ಟೊತ್ತಿಗೆ ಹೆಂಗಾರು ಮಾಡಿ ನೀರು ಬಿಡಿಸಿ ಇವರು ಒಂದು ಹತ್ತಿಗೆ ಬಂದು ನಿಲ್ಲಿಸ್ಬೇಕು. ಯಾಕಂದರೆ ಇಬ್ಬರು ಒಂದೇ ದಿನ ಹಾಕ್ಸಿದ್ರೆ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೇನೋ ಅನ್ನೋವಂಥದ್ದು ಅಷ್ಟೇ. ಅಂದ್ರೆ ಪರ್ ಸ್ಕ್ವೇರ್ ಫೀಟಿಗೆ ಆರು ರೂಪಾಯಿ ಏಳು ರೂಪಾಯಿ ಹೇಳತ್ತಾರ ಅವ್ರು. ಗೊರ್ಲಿ ಔಷಧ ಹೊಡ್ಯಾಕೆ ಅದು ಸಿಕ್ಕಾಪಟ್ಟೆ ಗೊರ್ಲಿ ಅದಾವು. ನೋಡಿರಲ್ಲ ಮೊನ್ನೆರ ಎಷ್ಟಿದ್ದು ಅಂತೇಳಿ. ಸೊ ನೋಡಿಲ್ಲ ಅಂತಂದ್ರೆ ಹೋಗಿ ಹಿಂದೆ ನೋಡ್ಕೊಂಬರ್ರಿ. ಒಂದು ನಮ್ಮ ತಟ್ಟು ಬಿದ್ದಿತ್ತು. ಸೊ ಅದಕ್ಕೆ ಎಷ್ಟು ಗೊರ್ಲಿ ಹತ್ತಿದ್ದು ಅಂತಂದ್ರೆ ನಿಮಗೆ ತೋರಿಸ್ತೀನಿ, ತೋರಿಸೀನಿ ಆಲ್ರೆಡಿ, ನೋಡ್ಕೊಂಬರ್ರಿ ಅದನ್ನು. ಎಷ್ಟಂದ್ರೆ ಆಗೈತಿ ಇವ್ರದ್ದು ನೋಡಿರಿ. ಇದು ಪೂರಾ ಕಾರ್ ಪಾರ್ಕಿಂಗ್ ಇದೆ, ಇಷ್ಟು ದೊಡ್ಡ ಟ್ಯಾಂಕಿ ಅದು. ಆ ಕಡೆ ಸೈಡ್ ಅದು ಸ್ಟೇರ್ಕೇಸ್ ಮ್ಯಾಗ ಹೋಗ್ಬೋದು. ಇದು ಎಂಟ್ರೆನ್ಸ್, ಇದು ದೊಡ್ಡ ಬಾಗಿಲು, ಇಲ್ಲೇ ಕೂಡದ ಬಾಗಿಲ. ಇದು ಹಾಲ್, ಎರಡನೇ ಕಾಲಮ್ ತನಕ ಎಷ್ಟು ಹಾಲ್. ಆ ಕಡೆ ಕಿಚನ್, ಆ ಕಡೆ ಒಂದು ಬೆಡ್ರೂಮ್, ಈ ಕಡೆ ಒಂದು ಬೆಡ್ರೂಮ್, ನಡಕ್ಕೆ ಕಾಮನ್ ಟಾಯ್ಲೆಟ್. ಇವ್ರ ಟ್ಯಾಂಕಿಗೆ ವಾಟರ್ ಪ್ರೂಫ್ ಡಾಕ್ಟರ್ ಫಿಕ್ಸಿಟ್ ಹಾಕ್ಸ್ಯಾರ. ನಾವು ಅಲ್ಟ್ರಾಟೆಕ್ ಹಾಕ್ಸೀವಿ. ನಿಮಗೆ ಯಾವ್ದು ಬೇಕು ನೀವು ಹಾಕ್ಸ್ಬೋದು, ಒಟ್ಟು ಹಾಕಿಸ್ರೆ ಅಷ್ಟೇ ಹೇಳೋದು ನಿಮಗೆ. Water proof very very important for ಟ್ಯಾಂಕಿಗೆ. So ತುಂಬ ಜನ ಡಾಕ್ಟರ್ ಫಿಕ್ಸಿಟ್ ಯೂಸ್ ಮಾಡ್ತಾರೆ. ಅಲ್ಟ್ರಾಟೆಕ್ಕು ಚಲೋ ಐತಿ, ಎ ಸಿ ಸಿನೂ ಚಲೋ ಐತಿ. ಇನ್ನೊಂದು ಫೋರ್ಸ್ ಅಂತ ಏನೋ ಕಂಪ್ನಿ ಬರುತ್ತಾ, ಅದು ಚಲೋ ಐತಿ. ನಿಮಗೆ ಪ್ರಿಫರ್ ಮಾಡಿದ್ದು ನೀವು ಯಾವ್ದು ಹಾಕಿಸ್ತೀರಿ ನಾ ಹಾಕ್ಸ್ಕೋಬೋದು, ಹಾಕಿಸ್ಬೋದು. ಇವರು ಅಲ್ಟ್ರಾಟೆಕ್ ಇದು ಹಾಕ್ಸ್ಯಾರ, ಏನ ಡಾಕ್ಟರ್ ಫಿಕ್ಸಿಟ್, ನಾವು ಅಲ್ಟ್ರಾಟೆಕ್ ಹಾಕ್ಸೀವಿ. ಅಂದ್ರೆ ಅಲ್ಟ್ರಾಟೆಕ್ ಸಿಮೆಂಟ್ ಎಲ್ಲ ಒಂದೇ ಕಂಪ್ನಿ ಆಗೈತಲ್ಲ, ಇಲ್ಲಂತೆ ಒಂದೇ ಕಂಪ್ನಿದೆ.
ಸೊ ಎಲ್ಲನೂ ಒಂದೇ ಕಂಪ್ನಿದ ಮಾಡತ್ತೀವಲ್ಲ, ಸೊ ಅದ್ರ ಸಂಬಂಧ ಇರಲಿ ಅಂತೇಳಿ ಒಂದೇ ಅಲ್ಟ್ರಾಟೆಕ ಚಲೋ ಐತಿ ಅಂತಂದ್ರೆ ಸೊ ಅದಕ್ಕೆ ಅಲ್ಟ್ರಾಟೆಕ್ ಹಾಕ್ಸಿದ್ವಿ. ಎಲ್ಲ ಸೇಮೇ ಇರುತ್ತೆ ಆಲ್ಮೋಸ್ಟ್, ಅದನ್ನೆಲ್ಲ ಕೆಮಿಕಲ್ ಸೇಮೇ ಯೂಸ್ ಮಾಡಿರ್ತಾರೆ, ಬಟ್ ಕಂಪ್ನಿ ಅಷ್ಟೇ ಬೇರೆ ಇರ್ತಾವೆ. ನೋಡ್ಬೋದು ನೀವು ಟ್ಯಾಂಕಿ ಹಿಂಗೆ ತಟ್ಟು ಹಾಕಿ ಹಿಂಗೆ ತಟ್ಟು ಹಾಕ್ಬೇಕು. ಸೊ ಅದಿನ್ನೂ ಅಪ್ಡೇಟ್ ಇನ್ನೂ ಇಲ್ಲ ಅಂದ್ರೆ ಹೇಳಿದ್ನಲ್ಲ ನಿಮ್ಗೆ, ಪ್ಲಿಂತ್ ಬೀಮ್ ಎಲ್ಲ ಹಾಕೊಂಡಾರ. ಈ ಕಡೆ ಸೈಟಿನ ಇನ್ನೂ ಆಗಿಲ್ಲ, ಇನ್ನೂ ಮಣ್ಣು ಒಳಗಡೆ ಹಾಕಿಲ್ಲ ಇನ್ನೂ. ಅದೆಲ್ಲ ಆದ್ಮ್ಯಾಗ ನಿಮ್ಗೆ ತೋರಿಸ್ತೀನಿ, ಇವಾಗ ಸದ್ಯಕ್ಕೆ ಇನ್ನೂ ಇಲ್ಲ ಅಪ್ಡೇಟ್. Okay, welcome back. ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಆಗೈತಿ, ಜಸ್ಟ್ ಇವಾಗ ಬಂದೆ. ಅದಕ್ಕೆಲ್ಲಕ್ಕೂ ನೀರು ಹೊಡೆದೇನೆ, ಎಲ್ಲ ಹೊಡೆದೇನೆ. ಇವಾಗ ಪೈಪ್ ಹಚ್ಚಿ ಹೊಡೆಬಿಟ್ಟೇನಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತುಂಬಿಸ್ಬೇಕಂತೇಳಿ ಈ ಕಟ್ಟಿ ಮ್ಯಾಗ ಹೊಡ ತುಂಬಿಸಿ ಹೋಗಿ ಆಫ್ ಮಾಡಿ ಹೋಗ್ಬಿಡ್ತೀನಿ. ಸೊ ಸಾಯಂಕಾಲ ಬರ್ತೀನಿ, ಸಾಯಂಕಾಲ ಬಂದು ಇವತ್ತು ಅರ್ಧದಷ್ಟು ತುಂಬಿಸ್ಬಿಡ್ತೀನಿ, ನಾಳೆ ಬೆಳಗ್ಗೆ ಪೂರಾ ತುಂಬಿಸ್ಬಿಡ್ತೀನಿ, ಬರೋಬ್ಬರಿ ಆಗುತ್ತೆ. ಸೊ ಇವತ್ತಿನ ಮಧ್ಯಾಹ್ನ ಕೂಟ ಮುಗೀತು. ಸೊ ಆಲ್ರೆಡಿ ಅಲ್ಲಿನೂ ಕೆಲ್ಸಕ್ಕೆ ಬಂದ್ರೆ ಅವ್ರ ಮನೆದು ನೋಡ್ಬೋದು ನೀವು, ಲೆಂಟಲ್ದು ಎಲ್ಲ ಬಡ್ಕೊಂಡಾರ ಈ ಕಡೆ. ಅದ್ರದ್ದು ಸ್ಟೀಲ್ ಏನೈತೆ ನೋಡ್ರಿ, ಅದನ್ನು ಬೆಂಡ್ ಮಾಡಿಕೊಂಡು ಅಂದ್ರೆ ಕಾಲಮ್ ಇದು ಲಿಂಟಲ್ ಬಾರ್ ಏನೈತೆ ನೋಡ್ರಿ, ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಕೊಂತಾರೆ. ಇಬ್ಬರ ಬಂದಾರ. ಸೊ ಇನ್ನೊಂದು ಇನ್ನೊಂದು ಇಬ್ಬರು ಮೂರು ಜನ ಇದ್ರೆ ಚಲೋ ಆಗ್ತಿತ್ತು. ಇವತ್ತು ಮಂಗಳವಾರ ಆದರೂ ಬಂದಾರ ಇರಲಿ. ಸೊ ಅವ್ರದ್ದು ಆಲ್ರೆಡಿ ಲಿಂಟಲ್ ತನಕ ಬಂತು. ಸೊ ನಮ್ದು ಇನ್ನೂ ಲಿಂಟಲ್ ತನಕ ಬರ್ಬೇಕಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳು ಹೋಗ್ಬೋದು ಅನ್ಸುತ್ತೆ. ನೋಡೋಣ ಎಷ್ಟು ತಿಂಗಳು ಹಿಡಿತೈತಿ ಅಂತೇಳಿ. ಸೊ ಸಾಯಂಕಾಲ ಹೊಳ್ಳಿ ನಿಮ್ಮನ್ನ ಮತ್ತೆ ಭೇಟಿ. Okay, welcome back. ಸಾಯಂಕಾಲ ಆಗೈತಿ. ಸೊ ಇವಾಗ ಜಸ್ಟ್ ಬಂದೆ. ಆಲ್ರೆಡಿ ಅವ್ರದ್ದು ಆ ಕಡೆ ಕೆಲಸ ಮಾಡತ್ತಾರ ಆಲ್ರೆಡಿ. ಬೆಳಗ್ಗೆ ಆಗಲ್ಲ ನೋಡಿದ್ದಾರೆ ನೀವು ಇಬ್ಬರು ಇದ್ರೆ, ಇವಾಗ ಮೂರಾಗ ಮಂದಿ ಬಂದಾರ. ಮೋಸ್ಟ್ಲಿ ಆಗಲೇ ಮಧ್ಯಾಹ್ನ ಊಟಕ್ಕೆ ಹೋಗಿರ್ಬೇಕು ಅನ್ಸುತ್ತೆ. ಬಡ ಬಡ ಮೂರಾಕು ಮಂದಿ ಬಂದ್ರೆ ಕೆಲಸ ಮುಗಿಬಿಡುತ್ತೆ. ಸೊ ನಾನು ಇವಾಗ ಬಡ ಬಡ ನೀರು ಹೊಡೆದು ಹೋಗ್ಬೇಕು. ನಾಳೆ ಇವತ್ತು ಮಣ್ಣು ಹಾಕ್ಸೋಕ್ಕಾಗಲಿಲ್ಲ, ಹೇಳಿದ್ನಲ್ಲ ನಿಮಗೆ. ಇವತ್ತು ಮಂಗಳವಾರ ಇರುತ್ತೆ, ಲೇಬರ್ಸ್ ಯಾರು ಇರಲ್ಲ, ಅವ್ರು ಹಾಕೋರು ಇರಲ್ಲ, ಯಾರೂ ಇರಲ್ಲ. ಸೊ ಇವತ್ತು ಕ್ಯಾನ್ಸಲ್ ಆಯ್ತು. ನಾಳೆ ಎಷ್ಟೊತ್ತಿದ್ರು ಹಾಕ್ಸಲೇಬೇಕು, ಚಾಯ್ಸ್ ಇಲ್ಲ, ಇದು ಬೇರೆ ಆಪ್ಷನ್ನ ಇಲ್ಲ. ಸೊ ಬಡ ಬಡ ನಾಳೆ ಮಣ್ಣು ಹಾಕ್ಸಿ ನೀರು ಬಿಡೋವಂಥ ಪ್ರಯತ್ನ ಎಲ್ಲ ನಾಳೆ ಮಾಡೋಣಂತ. ಓಕೆ, ಇವತ್ತು ಫಸ್ಟಿಗೆ ಅಂತೂ ಇವಾಗ ಎಲ್ಲ ಇದಕ್ಕೆ ನೀರಂತೂ ಬಿಡೋಣಂತೆ. ಇದನ್ನೆಲ್ಲ ನೀರು ಬಿಡ್ತೀನಿ. ಅಷ್ಟೊಂದೇ ಮೋಸ್ಟ್ಲಿ ಕತ್ಲಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಮೇಲೆ ನಿಮ್ಗೆ ಸಿಗೋಕ್ಕಾಗಿಲ್ಲ. It's okay. I hope ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಅಂತ ಅಂದ್ಕೊಂಡಿನಿ. ಇವತ್ತಿಗೆ ಇಲ್ಲಿಗೆ ಮುಗಿಸ್ತೀನಿ, ಮತ್ತು ನಾಳೆ ಮನೆ ಬೆಟ್ಟಕ್ಕಿನಿ. ವಿಡಿಯೋ ಅಷ್ಟೇ ಆದ್ರೆ ಲೈಕ್ ಮಾಡಿರಿ, ಇಲ್ಲ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತು ಬೆಟ್ಟಕ್ಕೆ ನಿಮ್ಮನ್ನ ಮುಂದೆ ನೋಡಿದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.